ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿದೆ, ಎಲ್ಲ ಕಡೆ ಒಂದು ವಾರದಿಂದ ಹದಿನೈದು ದಿನದಿಂದ ದೋ ಅಂತ ಮಳೆ ಸುರಿತಾ ಇದೆ. ಮಳೆಗಾಲ ಆಗಸ್ಟ್ ಸೆಪ್ಟೆಂಬರ್ಗೆಲ್ಲ ಮುಗ್ದೋಗ್ಬಿಡುತ್ತೆ. ಅಕ್ಟೋಬರಲ್ಲಿ ಆಗಾಗ ಒಮ್ಮೆ ಇಣುಕಿ ಹೋಗುತ್ತೆ. ಯಾಕೆ ಅಂದರೆ ಅಕ್ಟೋಬರಿಂದ ಚಳಿಗಾಲ ಶುರುವಾಗುತ್ತೆ. ಇದು ಒಂದು ಪ್ರಕೃತಿ ನಿಯಮ. ಆದರೆ ಈ ಪ್ರಕೃತಿಯ ವಿಕೋಪ ಆಗಿ ಸೈಕ್ಲೋನ್ ಸ್ಟಾರ್ಟಾಗಿ ಹದಿನೈದು ದಿನದಿಂದ ಎಲ್ಲ ಕಡೆಯೂ ಜೋರು ರಭಸದ ಗಾಳಿ, ಮಳೆ, ಗುಡುಗು, ಮಿಂಚು, ಸಿಡಿಲುಗಳು ಸ್ಟಾರ್ಟ್ ಆಗಿದೆ. ಇದು ಅಕಾಲಿಕ, ಆದರೂ ಸಹ ಬರ್ತಾ ಇದೆ. ಸ್ನೇಹಿತರೆ, ಈ ಮಳೆಗಾಲ ಜೊತೆಗೆ ಚಳಿಗಾಲ ಎರಡೂ ಮಿಕ್ಸ್ ಆಗಿ ಹೇಗಾಗತ್ತೆ ಅಲ್ವಾ? ನನಗಂತೂ ಈ ಮಳೆ ಸ್ಟಾರ್ಟ್ ಆಗಿಬಿಟ್ರೆ ಏನಾದರೂ ಒಳ ಮಳೆ ನೋಡ್ತಾ ಬಿಸಿ ಬಿಸಿ ಏನಾದರೂ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ, ಬಿಸಿ ಬಿಸಿ ಕಾಫಿ ಕುಡಿಬೇಕು ಅನ್ನಿಸ್ತಾ ಇರುತ್ತೆ. ನನಗೊಂದು ಖುಷಿ ಫ್ರೆಂಡ್ಸ್, ಮಳೆ ಬರುವಾಗ ಮಳೆ ನೋಡ್ತಾ ನೋಡ್ತಾ snacks, ಅದರಲ್ಲೂ ಸ್ವಲ್ಪ ಖಾರ ಖಾರವಾಗಿರುವಂಥ snacks, varieties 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 snacks ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಆಲ್ಮೋಸ್ಟ್ ಆಲ್ ನಿಮಗೂ ಹಾಗೆ ಅನಿಸುತ್ತೆ ಅಂತೇಳಿ ನನಗೆ ಖಂಡಿತ ಗೊತ್ತು. ಎಲ್ಲರಿಗೂ, ಯಾರು ಭೋಜನ ಪ್ರಿಯರಿರ್ತಾರೆ ಅವರೆಲ್ಲರಿಗೂ ಸಹ ವೆರೈಟೀಸ್ ವೆರೈಟೀಸ್ ತಿನ್ನಬೇಕು, ಟೇಸ್ಟ್ ಮಾಡಬೇಕು ಅನ್ನೋ ಆಸೆ ಇರುತ್ತೆ. ಅದಕ್ಕಾಗಿ ನಿಮಗೋಸ್ಕರ ಏನೇನು ವೆರೈಟೀಸ್ snacks ತಂದಿದ್ದೀನಿ ಗೊತ್ತಾ ಮಳೆ ನೋಡ್ತಾ ತಿನ್ನಲಿಕ್ಕೆ? ಈರುಳ್ಳಿ ಬೋಂಡ, ಉದ್ದಿನವಡೆ, ಆ ಮೆಣಸಿನ್ಕಾಯಿ ಬಜ್ಜಿ, ಬೋಟಿ ಮಸಾಲ, ಚಕ್ಲಿ ಮಸಾಲ, ನಿಪ್ಪಟ್ಟು ಮಸಾಲ, ಟೊಮೊಟೊ ಮಸಾಲ, ಯಾವ ಥರ ಬೇಕು ಬನ್ ಮಸಾಲ, ಇದನ್ನೆಲ್ಲ ತಿಂತಾ ಇದ್ದರೆ ಫ್ರೆಂಡ್ಸ್, ಮಳೆ ನೋಡ್ತಾ ನೋಡ್ತಾ ತಿಂತಾ ಇದ್ದರೆ, ಅದೆಲ್ಲದರ ಮಧ್ಯದಲ್ಲಿ ಲಾಸ್ಟಿಗೆ ಒಂದು ನಾವು ಒಳ್ಳೆ ಸೋಡಾ ಕುಡಿದ್ಬಿಟ್ರೆ ಸ್ವರ್ಗ ನಮಗೆ ಇಲ್ಲೇ ಇದೆ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಳ್ಳೆ snacks ತಿನ್ನೋದನ್ನು ಯಾವತ್ತೂ ಅಭ್ಯಾಸ ಮಾಡ್ಕೊಳ್ಬೇಕು. ಬಾಯಿ ರುಚಿ ಯಾವತ್ತೂ ನಿಲ್ಲಿಸಬಾರ್ದು. ನನ್ನ ಕ್ಯಾರೆಕ್ಟ್ರಂತೂ ಅದೇ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಒಳ್ಳೆ ತುಂಬ ರುಚಿಯಾಗಿರುವಂತಹ ವೆರೈಟೀಸ್ ವೆರೈಟೀಸ್ snacks ಮಾಡುವಂತಹ ಅಂಗಡಿಗೆ ನಿಮಗೆ ಕರ್ಕೊಂಡು ಹೋಗ್ತೀನಿ ನಾನು.
ಚಾಟ್ ಶಾಪಿಗೆ ಕರ್ಕೊಂಡು ಹೋಗ್ತೀನಿ. ದೂರ ಇಲ್ಲ, ನಮ್ಮ ಶಿವಮೊಗ್ಗದಲ್ಲೇ, ನಮ್ಮ ಗಾಂಧಿ ಬಜಾರಲ್ಲೇ ಇದೆ. ಫೇಮಸ್ಸು ಇದು ಶಿವಮೊಗ್ಗಕ್ಕೆ. ಇದನ್ನು ಎಲ್ಲಿ ಮಾಡ್ತಾರೆ, ಹೇಗೆ ಮಾಡ್ತಾರೆ, ಎಷ್ಟು ರುಚಿಯಾಗಿರುತ್ತೆ ಎಲ್ಲವನ್ನು ನಿಮಗೆ ಡೀಟೇಲಾಗಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಯಾರು ಚಾಟ್ ಮಸಾಲ ಅಭಿಮಾನಿಗಳಿದ್ದೀರಾ, ಎಲ್ಲರೂ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮಗೇನು ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಸ್ಕಿಪ್ಪು ಮಾಡದೆ ನೋಡಿ. ಸ್ಕಿಪ್ಪು ಮಾಡಿದ್ರೆ ಅವರು ಆ ಚಾಟ್ ಮಸಾಲಾನ ಹೇಗೆ ಮಾಡ್ತಾರೆ ಅಂತೇಳಿ ನಿಮಗೆ ಗೊತ್ತಾಗಲ್ಲ. ಯಾಕೆಂದರೆ ನಾನು ಚಾಟ್ ಮಸಾಲ ಪ್ರತಿಯೊಂದು ಎಲ್ಲ ಒಂದು ವೆರೈಟೀಸ್ನು ಡೀಟೇಲಾಗಿ ಹೇಗೆ ಮಾಡ್ತಾರೆ ಅಂತೇಳಿ ನಾನು ತೋರಿಸಿದ್ದೀನಿ. ಜೊತೆಗೆ ಆ ಅಂಗಡಿ ಎಲ್ಲಿದೆ, ಹೇಗಿದೆ, ಎಲ್ಲ ಅಡ್ರೆಸ್ಸನ್ನು ನಾನು ತಿಳಿಸಿದ್ದೀನಿ. ಹಾಗಾಗಿ
ಫ್ರೆಂಡ್ಸ್, ಎಂಬತ್ತು ತೊಂಬತ್ತು ನೂರು ವರ್ಷಗಳ ಹಿಂದೆ ಶಿವಮೊಗ್ಗದಲ್ಲಿ ಈ ತಿಂಡಿ ಅಂಗಡಿಗಳ ಸಂಖ್ಯೆ ಬಹಳ ಕಡಿಮೆ ಇತ್ತಂತೆ. ಅಂತಹ ಸಂದರ್ಭದಲ್ಲಿ ಈ ಬಸವಲಿಂಗಪ್ಪನವರು ಹಾಗೂ ಚೆನ್ನಮ್ಮನವರು ಏನು ಅಜ್ಜ ಅಜ್ಜಿ ಇದ್ದಾರಲ್ಲ, ಅವರು ಬಡತನ ಸ್ವಲ್ಪ, ಹಾಗಾಗಿ ತಮ್ಮ ಮಕ್ಕಳನ್ನು ಸಾಕಲಿಕ್ಕೋಸ್ಕರ ಒಂದು ಸಣ್ಣ ತಿಂಗ್ ತಿಂಡಿ ಅಂಗಡಿನ ಶುರು ಮಾಡಿದ್ರು. ಅದರಲ್ಲಿ ಬೋಂಡ, ವಡೆ, ಕಡಲೆಕಾಳು ಉಸುಳಿ ಮಾಡ್ತಾಯಿದ್ರು, ಮತ್ತು ಬರ್ಫಿಗಳು, ಕೊಬ್ಬರಿ ಮಿಠಾಯಿಗಳು ಈ ಥರ, ಮತ್ತು ಖಾರ ಮಂಡಕ್ಕಿ ಈ ಥರ ಅಂಗ್ ಒಂದು ಸಣ್ಣ ಅಂಗಡಿನ ಶುರು ಮಾಡಿ ವ್ಯಾಪಾರ ಶುರು ಮಾಡಿದ್ರು. ಆ ವ್ಯಾಪಾರ ಆಗ್ತಾ ಆಗ್ತಾ ಅಲ್ಲಿನ ರುಚಿಗೆ ಶಿವಮೊಗ್ಗದ ಜನತೆ ಮನಸೋತ್ರಂತೆ. ಒಂದು ಸಂತೆ ದಿನ ಸುತ್ತ ಹಳ್ಳಿಗರು, ಸುತ್ತ ಶಿವಮೊಗ್ಗ ಸುತ್ತಮುತ್ತ ಏನು ಹಳ್ಳಿಗರೆಲ್ಲ ಸಂತೆಗೆ ಶಿವಮೊಗ್ಗಕ್ಕೆ ಬರಬೇಕಿತ್ತು. ಆಗ ಇವ್ರ ಅಂಗಡಿಗೆ ಕಂಪಲ್ಸರಿ ಬಂದು ತಗೊಳ್ತಾ ಇದ್ರಂತೆ. ಅದು ಫೇಮಸ್ ಎಷ್ಟಾಯಿತು ಅಂದರೆ ಪ್ರತಿಯೊಬ್ಬರು ಇವ್ರ ಅಂಗಡಿ ಹುಡ್ಕೊಂಡು ಬರೋದು ನೋಡಿ ಅವರ ಕಾಲ ನಂತರ ಅವರ ಮಕ್ಕಳುಗಳು ಬಸವರಾಜಪ್ಪನವರು, ಪಂಚಪ್ಪನವರು ಮತ್ತು ವೀರಭದ್ರಪ್ಪನವರು, ಆ ಥರ ಮೂರು ಜನ ಗಂಡು ಮಕ್ಕಳಿದ್ರು. ಅವರು ಆ ಅಂಗಡಿಯನ್ನು ಮುಂದುವರ್ಸ್ಕೊಳ್ತಾ ಬರ್ತಾಯಿದ್ರು. ಮಕ್ಕಳುಗಳು ಏನು ಮಾಡಿದ್ರು, ಸಂತೆಗಳಿಗೆ ಅಂಗಡಿಗಳನ್ನು ಹಾಕೋದು ಮತ್ತು ಜಾತ್ರೆಗಳಿಗೆ ಅಂಗಡಿಗಳನ್ನು ಹಾಕೋದು, ಮಂಡಕ್ಕಿ ಅಂಗಡಿ, ತಿಂಡಿ ಅಂಗಡಿ ಹಾಕೋದು. ಬೇರೆ ಟೈಮಲ್ಲಿ ಮನೆ ಹತ್ರನೇ ಅಂಗಡಿ ಮಾಡಿಬಿಟ್ಟು ಬೋಂಡಗಳನ್ನು, ವಡೆಗಳನ್ನು ಹಾಕೋದು ಬೆಳೆಸ್ಕೊಂಡು ಬಂದರು. ಆ ನಂತರದಿಂದ ಅವರಿಂದನೇ ಶುರುವಾದಂಥ ಈ ಅಂಗಡಿ ಮುಂದೆ ಮುಂದೆ ತುಂಬ ಫೇಮಸ್ ಆಯಿತು ಫ್ರೆಂಡ್ಸ್. ತುಂಬ ಫೇಮಸ್ ಆಗಿ ಈಗ ಅವರ ಮೊಮ್ಮಕ್ಕಳುಗಳು ಮುನ್ನಡೆಸ್ಕೊಂಡು ಬರ್ತಾ ಇದ್ದಾರೆ, ರವಿ ಮತ್ತು ಅವಿನಾಶ್ ಅಂತ ಹೇಳಿ. ಈಗ ಅವರೂ ಸಹ ಅವರ ಕೈಗುಣನೂ ಸಹ ತುಂಬ ಚೆನ್ನಾಗಿದೆ. ಈಗ ಇನ್ನೂ ವೆರೈಟೀಸ್ ಜಾಸ್ತಿ ಆಗಿದೆ, snacks ಜಾಸ್ತಿ ಆಗಿದೆ, chats ಜಾಸ್ತಿ ಆಗಿದೆ. ತುಂಬ ಚೆನ್ನಾಗಿ ಮಾಡ್ತಾನೆ. ನಾವೆಲ್ಲರೂ ಸಹ, ನಾನಂತೂ ತವರೂರಿಗೆ ಬಂದರೆ ಶಿವಮೊಗ್ಗ ಕಂಪಲ್ಸರಿ ಅಲ್ಲಿ ತಿಂದೇ ತಿಂತೀನಿ. ಆ ಅಂಗಡಿ ನಿಮಗೆ ತೋರಿಸ್ಲಿಕ್ಕೆ ಕರ್ಕೊಂಡು ಬರ್ತಾ ಇದ್ದೀನಿ, chats ತೋರಿಸ್ಲಿಕ್ಕೆ ಕರ್ಕೊಂಡು ಬರ್ತಾ ಇದ್ದೀನಿ, ಏನೇನು ವೆರೈಟೀಸ್ ಮಾಡ್ತಾನೆ ಅಂತಲೂ ನಿಮಗೆ ತೋರಿಸ್ತೀನಿ. ಬನ್ನಿ ನೋಡಿ.
ಫ್ರೆಂಡ್ಸ್, ನೋಡಿದ್ರಲ್ಲ, ಈ ಅಂಗಡಿನಲ್ಲಿ ತುಂಬ ಎಲ್ಲ ವೆರೈಟೀಸು ಸಿಕ್ಕತ್ತೆ, ತುಂಬ ವೆರೈಟೀಸ್ ಸಿಕ್ಕತ್ತೆ. ಕೊನೆಗೆ ಲಾಸ್ಟಿಗೆ ಜಿಂಜರ್ ಸೋಡಾನು ಸಿಕ್ಕತ್ತೆ. ಇದು ವೀರಭದ್ರೇಶ್ವರ ಕಾಂಡಿಮೆಂಟ್ಸ್ ಅಂತ. ಇಲ್ಲಿ ಬೋಂಡ ಬಜ್ಜಿ, ಮಿರ್ಚಿ ಬಜ್ಜಿ, ಉದ್ದಿನ ವಡೆ, ಮಸಾಲೆ ಮಂಡಕ್ಕಿ, ನಿಪ್ಪಟ್ಟು ಮಸಾಲ, ಚಕ್ಲಿ ಮಸಾಲ, ಬೋಟಿ ಮಸಾಲ, ಟೊಮೊಟೊ ಮಸಾಲ, ಅವಲಕ್ಕಿ ಮಸಾಲ, ಸೌತೆಕಾಯಿ ಮಸಾಲ, ಆಮೇಲೆ ಹೆಸರು ಕಾಳು ಮೊಳಕೆ ಕಟ್ಟಿ ಮಸಾಲ ಮಾಡ್ತಾರಲ್ಲ ಅದು ಆ ಮಸಾಲ, ಮತ್ತು ಈ ಸೋಡಾಗಳಲ್ಲಿ ಜಿಂಜರ್ ಸೋಡಾ, ಲಿಂಬು ಸೋಡಾ, ಮಿರಿಂಡಾ ಸೋಡಾ, ಆಮೇಲೆ ಸೆವೆನ್ ಅಪ್ ಮಸಾಲ, ಮತ್ತು ಬೇರೆ ರೀತಿಯ ತಂಪಾದ ಪಾನೀಯಗಳೆಲ್ಲ ದೊರೆಯುತ್ತೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ನೀವು ಶಿವಮೊಗ್ಗ ಬಂದ್ರಿ ಅಂದರೆ ತಪ್ಪದೆ ಗಾಂಧಿ ಬಜಾರ್ ಐದನೇ ಕ್ರಾಸ್ ಅಶೋಕ ರೋಡಲ್ಲಿ ವೀರಭದ್ರೇಶ್ವರ ಕಾಂಡಿಮೆಂಟ್ಸ್ ಅಂತ ಇದ್ರ ಹೆಸರು. ನೀವು ಗಾಂಧಿ ಬಜಾರ್ ಐದನೇ ಕ್ರಾಸ್ ಅಶೋಕ ರೋಡ್ ಅಂದರೆ ಯಾರು ತೋರಿಸ್ತಾರೆ. ಅಶೋಕ ರೋಡಲ್ಲೇ ಈ ವೀರಭದ್ರೇಶ್ವರ ಕಾಂಡಿಮೆಂಟ್ಸ್ ಇರೋದು. ಖಂಡಿತ ಒಮ್ಮೆ ಭೇಟಿ ಕೊಡಿ, ನೀವು ತಿನ್ನಲೇಬೇಕು, ಅಷ್ಟು ಟೇಸ್ಟು. ದೊಡ್ಡ ಅಂಗಡಿ ಇಟ್ಟು ಟೇಸ್ಟ್ ಇಲ್ಲದೆ ಸುಮ್ಮನೆ ಶೋ ಮಾಡುವಂತಹ ಅಂಗಡಿಗೆ ಹೋಗಿ ನೀವು ದುಡ್ಡು ಕೊಟ್ಟು ವೇಸ್ಟ್ ಮಾಡೋದಕ್ಕಿಂತ ಅಂಗಡಿ ಚಿಕ್ಕದಿದೆ, ತುಂಬ ಟೇಸ್ಟ್ಫುಲ್ಲಾಗಿದೆ. ಬಂದರೆ ಇಲ್ಲಿ ತಿನ್ನೋದನ್ನು ಮರಿಬೇಡಿ. ನನ್ನ ವಿಡಿಯೋ ನೋಡಿದ್ದೆ ನಿಮಗೆಲ್ಲ ತುಂಬ thanks. ಆದಷ್ಟು ಶೇರ್ ಮಾಡಿ, ಯಾಕೆಂದರೆ ಎಷ್ಟೋ ಜನಕ್ಕೆ ಶಿವಮೊಗ್ಗದವ್ರಿಗೆ ಗೊತ್ತಿರುತ್ತೆ ಆಲ್ಮೋಸ್ಟ್ ಆಲ್. ಬೇರೆ ಬೇರೆ ಊರಿನವರು ಶಿವಮೊಗ್ಗ ಬಂದರೆ ಅವ್ರಿಗೆ chats ತಿನ್ನಬೇಕು ಅನ್ಸಿದ್ರೆ ಅವರಿಗೆ ಇದೊಂದು ಮಾರ್ಗದರ್ಶನ ಆಗುತ್ತೆ. ಮಾ ಇಲ್ಲಿ ಓ ಇಂಥ ಕಡೆ ಇದೆಯಂತೆ ಅಂತ ಹೇಳಿ ಚೆನ್ನಾಗಿ ಸಿಕ್ಕತ್ತೆ ಅಂತ ಹೇಳಿ. ಹಾಗಾಗಿ ಇದನ್ನು ಶೇರ್ ಮಾಡಿ. ನನ್ನ ವಿಡಿಯೋ ನೋಡಿದ ನಿಮಗೆಲ್ಲ ತುಂಬ thanks. Like ಮಾಡಿ, ಕಾಮೆಂಟ್ ಮಾಡಿ. Thank you so much.